ಸಮಾವೇಶ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಿಮಗೆ ಏನಾದ್ರು ಜವಾಬ್ದಾರಿ ಕೊಟ್ಟಿದ್ದಾರಾ ಸರ್?
ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ,
ಜನ ಕಳ್ಸಕ್ಕಾಗ್ಲಿ ಕರ್ಸಕ್ಕಾಗ್ಲಿ ಏನೂ ಹೇಳಿಲ್ವಾ?
ಯಾವ ಜವಾಬ್ದಾರಿನೂ ಇಲ್ಲ, ಮಾಹಿತಿನೂ ಇಲ್ಲ.
ಹಾಂ ಸರ್.
ಅಲ್ಲ, ನಿಮ್ಮನ್ನ ಸಂಪೂರ್ಣವಾಗಿ ಕೈ ಬಿಟ್ಬಿಟ್ಟಿದಾರ ಅಂತ.
ಕೈ ಬಿಟ್ಬಿಟ್ರ ಅಂತ ಏನು ಕೋರ್ ಕಮಿಟಿಯಿಂದ ತೆಗೆದ ನಂತರ
ಅದು ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಬೇಸರದಿಂದ ಮಾತಾಡ್ತಾ ಇದ್ದಾರೆ.
ಅಲ್ಲ ಮಾ
ಇಲ್ಲಪ್ಪ, ಬೇಸರ ಅನ್ನಂತ ಬೇಸರ ಮಾಡ್ಕೊಂಡೆ, ಬೇಸರನೇ ಇಲ್ಲ.
ಅಂದ್ರೆ ಸಮಾವೇಶದ ದಿನಾಂಕ ದೇವೇಗೌಡ್ರೆ ಮೊನ್ನೆ ಅನೌನ್ಸ್ ಮಾಡಿದ್ರು.
ಮಾಡಲೇಬೇಕಲ್ಲ ಅವ್ರಿಗೆ, ದೊಡ್ಡವ್ರಿಗೆ ಪಕ್ಷ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ, ಉಳಿಸೋ ದಿಕ್ಕಲ್ಲಿ ಅವ್ರು ಯಾವತ್ತೂ ಕೂಡ ನಿರಂತರ ಪ್ರಯತ್ನ ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಾರೆ.
ಹ್ಮ್ ಹ್ಮ್ ಸಮಾವೇಶ ನಿಜಕ್ಕೂ ಇರೋದು ಗೊತ್ತಿಲ್ಲ ಸರ್ ಹಾಸನದಲ್ಲಿ.
ನಿಜವಾಗ್ಲೂ ಗೊತ್ತಿಲ್ಲ.
ಸರ್, ಮಾನಸಿಕವಾಗಿ ಅಲ್ಲಿದ್ದೀರಾ ಅಥವಾ ಬರೀ ಬಾಡಿ ಮಾತ್ರ ಅಲ್ಲಿದೆಯಾ ಅಂತ?
ಬಾಡಿ, ಮಾನಸಿಕ ಎಲ್ಲ ಹುಟ್ಟಿರೋದು ಬೆಳೆದಿರೋದು ಹಿಂದೆ ಕಾಂಗ್ರೆಸ್ಸು, ರೆಡ್ಡಿ ಕಾಂಗ್ರೆಸ್ಸು ಎಲ್ಲದರಲ್ಲೂ ಇದ್ವಿ.
ಜೆ ಡಿ ಎಸ್.
ಸಂಸ್ಥಾ ಕಾಂಗ್ರೆಸ್ಸಿಂದ ಬಂದ್ವಿ ನಾವು ಎಪ್ಪತ್ತೊಂದರಲ್ಲಿ. ಆದರೆ ಸಿದ್ದರಾಮಯ್ಯನವರು ನಾನು ಅವರು ತಕಡಿ ಗುರುತಿಂದ ಚುನಾವಣೆ ನಿಂತಾಗ ನಾವು ಒಟ್ಟಿಗೆ ಭಾರಿ ಹೋರಾಟ ಮಾಡಿ ಆವತ್ತು ಅವ್ರನ್ನ ಗೆಲ್ಲಿಸೋ ಮೂಲಕ ನಾನು ಕೂಡ ರಾಜಕೀಯವಾಗಿ ಹೊರಬಂದದ್ದು.
ಹ್ಮ್
ಬೇರೆಯವ್ರ ಬೆಂಬಲವಾಗಿರ್ತಿದ್ನೇ ಹೊರತು ನಾನು ಎಂಬತ್ತ್ಮೂರರಲ್ಲಿ ಸಿದ್ದರಾಮಯ್ಯ ಚುನಾವಣೆಯಲ್ಲೇ ಜವಾಬ್ದಾರಿ ತಗೊಂಡು ನಾಯಕರುಗಳನ್ನ ಒಟ್ಟುಗೂಡಿಸ್ತಕ್ಕಂಥದ್ದು ನಾನೇ ಮಾಡಿದೆ. ಆವತ್ತು ಚುನಾವಣೆಯಲ್ಲಿ ಒಂದು ದೊಡ್ಡ ಇತಿಹಾಸ ನಿರ್ಮಾಣ ಮಾಡಿದ್ವಿ. ರಾಮಕೃಷ್ಣ ಹೆಗ್ಡೆ ಅವ್ರ ಸರ್ಕಾರ ಬಂತು. ಬಂದ ಮೇಲೆ ನಿರಂತರವಾಗಿ ಸಿದ್ದರಾಮಯ್ಯನವ್ರ ಜೊತೆ ಇಪ್ಪತ್ತೈದು ವರ್ಷ, ದೇವೇಗೌಡರ ಜೊತೆ, ಕುಮಾರಸ್ವಾಮಿಯವ್ರ ಜೊತೆ ಹಿಂಗೆ ಒಟ್ಟಾಗಿ ಜನತಾ ಪಕ್ಷ, ಜನತಾ ದಳದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಸರ್, ಕುಮಾರಸ್ವಾಮಿ
ಜಿಲ್ಲಾ ಅಧ್ಯಕ್ಷ ಆಗಿ, ರಾಜ್ಯದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ, ಮಂತ್ರಿಯಾಗಿ, ಶಾಸಕನಾಗಿ ಕೆಲಸ ಮಾಡಿದ್ದೀನಿ.
ಕುಮಾರಸ್ವಾಮಿ ಅವರು ಮಾತಾಡ್ಸಿಲ್ಲ ಸರ್.
ನಾವು ಮಾತಾಡಲಿಲ್ಲ ಭಾಳ ವರ್ಷದಿಂದ.
ಅಲ್ಲ, ಈಗ ಮುಂದಿನ ಭವಿಷ್ಯ ಸರ್.
ಈಗ ಹಿಂದೆ ಇದ್ದಂತಹ ಜಿ ಟಿ ದೇವೇಗೌಡರೇ ಬೇರೆ, ಈಗಿರ್ತಕ್ಕಂಥ ಜಿ ಟಿ ದೇವೇಗೌಡರೇ ಬೇರೆ. ಯಾಕೆ ಇಷ್ಟೊಂದು ಸಾಫ್ಟ್ ಆದ್ರಿ ಅಂತ?
ನಾನು ಯಾವತ್ತೂ ಬೇರೆ ಆಗಲ್ಲ, ನಿಮ್ಗೆ ಹೇಳಿದ್ದೀನಿ. ಇವತ್ತು ಆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಒಂದು ಜಿಲ್ಲೆ ಇದ್ದಂಗೆ ಅದು.
ಹ್ಮ್ ಹ್ಮ್ ಹ್ಮ್
ಮೈಸೂರು ನಗರದ ಸುತ್ತ ದೊಡ್ಡ ಕ್ಷೇತ್ರ.
ರೌಂಡು
ಅಲ್ಲೇನು ರೆವೆನ್ಯೂ ಲೇಔಟು, ಲೇಔಟ್ಗಳು, ನೀರಿಲ್ಲ, ಯುಜಡಿ ಇಲ್ಲ, ರಸ್ತೆ ಇಲ್ಲ. ಭಾರಿ ನೀವು ನೋಡಬೇಕು, ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿತಾ ಇದ್ರು ಕೂಡ ಮುಗಿಯೋದಿಲ್ಲ. ಅನುದಾನದ ಕೊರತೆ, ಭಾಳಷ್ಟು ಅನುದಾನ ಬೇಕಲ್ಲಿ. ಈಗ ಏನೋ ಗ್ರೇಟರ್ ಮೈಸೂರು ಮಾಡಿ ಮಾಡ ಮಾಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು, ನಮ್ಮ U D minister Byrathi Suresh ಅವರು ಕೂಡ ಒಪ್ಪಿದ್ದಾರೆ. ಅವ್ರೇನಾದ್ರು ಮನಸ್ಸು ಮಾಡಿ ತೀರ್ಮಾನ ಮಾಡಿ ಮಾಡಿದ್ರೆ ಮಾಡಿದ್ರೆ ಮಾತ್ರನೇ ಆ ಸುತ್ತಲೂ ಅಭಿವೃದ್ಧಿ ಆಗ್ತಕ್ಕಂಥದ್ದು.
ಸರ್, ಇನ್ನೊಂದು ಸಿದ್ದರಾಮಯ್ಯ ಅವರು ನಾಳೆಗೆ ಅಂದ್ರೆ ಜನವರಿ ಆರನೇ ತಾರೀಕಿಗೆ ಅತಿ ಹೆಚ್ಚು ದಿನಗಳನ್ನ ಮುಖ್ಯಮಂತ್ರಿ ಆಗಿದ್ದಂಥವ್ರು ಸಿದ್ದರಾಮಯ್ಯರು ಅಂತ ಹೆಸರುವಾಸಿ ಆಗ್ತಿದ್ದಾರೆ.
ಸರ್, ಈಗ ಅರಸು ಅವರ ದಾಖಲೆಯನ್ನ ಮುರಿತಾರೆ ಸರ್.
ಇದಕ್ಕೇನು ಹೇಳ್ತೀರಿ ಸರ್?
ದೇವರಾಜ್ ಅರಸು ಅವರು ಮುಖ್ಯಮಂತ್ರಿಗಳಾಗಿ ಸತತವಾಗಿ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲೇ ಭಾಳಷ್ಟು ಖಾತೆಗಳನ್ನು ಅವರು ಕೂಡ ನಿರ್ವಹಿಸಿ, ಅವರು ಕೂಡ ರೈತರೇ, ಅವರು ಗದ್ದೆ ಉತ್ತಂಥವ್ರೆ. ದೇವರಾಜ ಅರಸು ಅಲ್ಲಿ ಒಂದು ಕಾಲೋನಿ, ರತ್ನಾಪುರಿ ಕಾಲೋನಿ ಅಂತಿದೆ, ಅಲ್ಲಿ ಗದ್ದೆ ಇದ್ದವರು.
ಹ್ಮ್ ಹ್ಮ್
ಅವರು ಕೂಡ ಉಳುಮೆ ಮಾಡಿ ಭಾಳಷ್ಟು ರೈತರ ಬಗ್ಗೆ, ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು ಉಳುವವನಿಗೆ ಭೂಮಿ ಅಂತಕ್ಕಂಥದ್ದು, ಮಲವರ ಪದ್ಧತಿ ಇರ್ಬೋದು, ಇಪ್ಪತ್ತು ಅಂಶಗಳ ಇಂದಿರಾ ಗಾಂಧಿಯವ್ರ ಕಾರ್ಯಕ್ರಮ ಇರ್ಬೋದು, ರಾಷ್ಟ್ರದಲ್ಲಿ ರಾಜ್ಯಕ್ಕೆ ಜಾರಿಗೆ ತಂದಂಥವರು ದೇವರಾಜ ಅರಸು ಅವರು ಹುಣಸೂರಲ್ಲಿ. ಅದೇ ಕ್ಷೇತ್ರದಲ್ಲಿ ನಾನು ಕೂಡ ಎರಡು ಬಾರಿ ಶಾಸಕನಾಗಿ ಮಂತ್ರಿನೂ ಕೂಡ ಆಗಿದ್ದೀವಿ. ಅವ್ರಿಗೂ ಕೂಡ ನಮಗೂ ಭಾರಿ ಸಂಬಂಧನೂ ಕೂಡ ಇತ್ತು.
ಹ್ಮ್
ಶ್ರೀನಿವಾಸ್ ಗೌಡರು ಅಂತೇಳಿ ಪ್ರೊಫೆಸರು, ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದರು, ನಮ್ಮ ಸ್ವಂತ ರಿಲೇಟಿವ್ ಅವರು. ನಾವೆಲ್ಲ ಯಾವಾಗಲೂ ದೇವರಾಜ ಅರಸು ಅವ್ರ ಜೊತೆ, ಚನ್ನಬಸಪ್ಪನವ್ರ ಜೊತೆನೂ ಕೂಡ ನಾವು ಮಾತಾಡ್ತಿದ್ದೋ. ಅದಾದ ನಂತರ ಸಿದ್ದರಾಮಯ್ಯನವರು ಸಿದ್ದರಾಮನಹುಂಡಿನಲ್ಲಿ ಅವರು ಕೂಡ ರೈತ, ಅವ್ರ ತಂದೆಯೂ ಕೂಡ ಗದ್ದೆ, ಹೊಲ, ರೇಷ್ಮೆ, ಭತ್ತ, ರಾಗಿ, ತೆಂಗು ಎಲ್ಲನೂ ಕೂಡ ಬೆಳೀತಿದ್ದಂಥವ್ರು. ಇವರು ಕೂಡ ಜಮೀನಲ್ಲಿ ಉತ್ತಿದ್ದಾರೆ, ಬೆಳೆದಿದ್ದಾರೆ, ವಕೀಲರಾದರು. ಆಮೇಲೆ ರೈತ ಚಳುವಳಿಯಲ್ಲೂ ಕೂಡ ಒಂದಷ್ಟು ದಿವಸ ತೊಡಗಿಸ್ಕೊಂಡಿದ್ರು ಪ್ರೊಫೆಸರ್ ನಂಜುಂಡಸ್ವಾಮಿಯವ್ರ ಜೊತೆ. ಅದಾದಮೇಲೆ ಅವರು ತಾಲೂಕು ಬೋರ್ಡು ಸದಸ್ಯರಾದರು. ತಾಲೂಕು ಬೋರ್ಡು ಸದಸ್ಯರಾಗಿ ಶಕ್ ಭಾಳ ಶಕ್ತಿಯುತವಾಗಿ ತಾಲೂಕು ಬೋರ್ಡ್ ಸದಸ್ಯರಾಗಿ ಕೆಲಸನೂ ಕೂಡ ಮಾಡಿದರು. ಆವಾಗ ನಾವು ಕೆಂಪೀರೇಗೌಡರಿಗೆ ಎಂಬತ್ತ್ಮೂರರಲ್ಲಿ ಟಿಕೆಟ್ ಸಿಕ್ಕಲಿಲ್ಲ. ರಾಜಶೇಖರ ಮೂರು ರಾಜಶೇಖರ ಮೂರ್ತಿಯವ್ರನ್ನ ಎಂ ಪಿ ಮಾಡಿದ್ದು ಎಂಬತ್ತರಲ್ಲಿ. ಎಂಬತ್ತ್ಮೂರರಲ್ಲಿ ಕೆಂಪೀರೇಗೌಡ ಟಿಕೆಟ್ ಸಿಕ್ಕಲಿಲ್ಲ ಅಂಥೇಳಿ ನಾನೇ ಕೆಂಪೀರೇಗೌಡರು, ಸಿದ್ ಲಾಯರ್ ಸಿದ್ದೇಗೌಡರು ಇವರೆಲ್ಲರೂ ಕೂಡ ಒಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡಿ, ಕೃಷ್ಣ ಮಾದೇಗೌಡ ಅಂತಿದ್ದ ನಾನು ಅವರು ಇಬ್ಬರು ಜವಾಬ್ದಾರಿ ತಗೊಂಡು ಇವರೆಲ್ಲರೂ ಕೂಡ ಒಟ್ಟಿಗೆ ಸೇರಿಸಿ ಸಿದ್ದರಾಮಯ್ಯನವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಮಾಡಿದ್ವಿ. ಸಿದ್ದರಾಮಯ್ಯನವ್ರಿಗೆ ಅಷ್ಟೊತ್ತಿಗೆ ಗುರುಪಾದ ಸ್ವಾಮಿಯವರು ಜನತಾ ಪಕ್ಷದ ಟಿಕೆಟ್ನ, ನೇಗಿಲ ಒತ್ತದ ಗುರುತು ಪಕ್ಷದ ಟಿಕೆಟ್ನ ಪಿ ತಮ್ಮಯ್ಯನವರು ಕೊಟ್ಬಿಟ್ಟಿದ್ರು. ಆಗ ಸಿದ್ದರಾಮಯ್ಯನವರು ಎಂಬತ್ತರಲ್ಲಿ ಲೋಕದಳದಿಂದ ಎಂ ಪಿಗೆ ಸ್ಪರ್ಧೆ ಮಾಡಿದರು. ಆ ಎಂ ಪಿನಲ್ಲಿ ಬರೀ ಎಂಟೂವರೆ ಸಾವಿರ ಓಟ್ ಬಂದಿತ್ತು ಅವ್ರಿಗೆ. ಲೋಕಸಭೆಯಲ್ಲಿ ಲೋಕದಳದಿಂದ ಜಾರ್ಜ್ ಫರ್ನಾಂಡಿಸ್ ಅವ್ರ ಜೊತೆ, ಮೈಕೆಲ್ ಫರ್ನಾಂಡಿಸ್ ಅವ್ರ ಜೊತೆ ಅವ್ರ ಸಂಬಂಧ, ನಿಕಟವಾದಂಥ ಸಂಬಂಧ ಸಂಬಂಧ ಇತ್ತು. ಲೋಕದಳದಿಂದ ಸ್ಪರ್ಧೆ ಮಾಡಿಸಿದ್ರು ಅವ್ರನ್ನ, ಎಂಟೂವರೆ ಸಾವಿರ ಓಟ್ ಬಂದಿತ್ತು. ಅದಾದಮೇಲೆ ಎಂಬತ್ತ ಮೂರರಲ್ಲಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿ ಅವತ್ತು ಯಾವುದೇ ಹಣಕಾಸು ಕೂಡ ಇಲ್ಲದೆ ನಮ್ಮ ನಮ್ಮ ಹೋಬಳಿಗಳಲ್ಲಿ ನಾವೇ ಎಲ್ಲರೂ ಸ್ವತಃ ಅವ್ರ ಅವ್ರ ಹಣಕಾಸು ಏನು ಪಡೆದೆ ನಾವು ನಾವೇ ನಿಂತ್ಕೊಂಡು ನಾವು ನಾವೇ ಪ್ರಚಾರ ಪ್ರಚಾರ ಮಾಡಿ ನಾನೇ ಕೂಡ ಒಂದು ಪ್ರೊಸೆಷನ್ನು ಕೂಡ ತೆಗೆದೆ. ಅವತ್ತು ದೊಡ್ಡ ಪ್ರೊಸೆಷನ್ನು ಕೂಡ ತೆಗೆದಿದ್ದೆ. ಅವರು ನನ್ನ ಕ್ಷೇತ್ರ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇಲ್ವಾಲ್ ಹೋಬಳಿನಲ್ಲಿ ಮೂರುವರೆ ಸಾವಿರ ಲೀಡ್ ಬಂತು.
ಮೂರುವರೆ ಸಾವಿರ ಲೀಡಲ್ಲೇ ಗೆದ್ದದ್ದವರು. ಪ್ರಥಮ ಬಾರಿ ಗೆದ್ದರು. ರಾಮಕೃಷ್ಣ ಹೆಗಡೆಯವರ ಬಿ ಜೆ ಪಿ ಅವತ್ತು ಹದಿನೆಂಟು ಜನ, ಕ್ರಾಂತಿರಂಗ ಬಂಗಾರಪ್ಪನವರು, ನಜೀರ್ ಸಾಬ್ರು, ಇವರೆಲ್ಲರೂ ಕೂಡ ಒಟ್ಟಾಗಿ ರಾಮಕೃಷ್ಣ ಹೆಗಡೆಯವ್ರ ನೇತೃತ್ವದ ಸರ್ಕಾರ, ದೇವೇಗೌಡರು ಕೂಡ ಜನತಾ ಪಕ್ಷದ ಅಧ್ಯಕ್ಷ ಆಗಿದ್ದರು. ಆವತ್ತು ಸರ್ಕಾರ ರಚನೆ ಏನಾಯಿತು, ಅವತ್ತು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಬಿ ರಾಚಯ್ಯನವರಿದ್ದರು. ಕನ್ನಡ ಕಾವಲು ಸಮಿತಿ ಬಿ ರಾಚಯ್ಯನವರು, ನಜೀರ್ ಸಾಬ್ ಇದ್ದರು. ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡೋ ಸಿದ್ದರಾಮಯ್ಯನವ್ರಿಗೆ. ಅವ್ರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದದನ್ನು ಕನ್ನಡದ ಬಗ್ಗೆ ಭಾಳಷ್ಟು ಯಶಸ್ವಿಯಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ, ಒಂದು ಜೊತೆಗೆ ಅವ್ರ ಸಮುದಾಯ ಎಲ್ಲೇ ಕನಕ ಜಯಂತಿಗಳಾಗಲಿ, ಈ ಕನ್ನಡ ಕಾರ್ಯಕ್ರಮಗಳಿರಲಿ, ರಾಜ್ಯಾದ್ಯಂತ ಭಾಳ ಬಿರುಸಿನಿಂದ ಮಾಡಿ ಸಕ್ಸಸ್ ಆದರು. ಅದಾದಮೇಲೆ ಎಂಬತ್ತ ಐದರಲ್ಲಿ ಮತ್ತೆ ಚುನಾವಣೆ ಬಂತು, ಗೆದ್ದರು. ಯಾವುದು ರೇಷ್ಮೆ ಖಾತೆ, ಸಾರಿಗೆ ಖಾತೆ, ಕಾರ್ಮಿಕ ಖಾತೆ, ಭಾಳಷ್ಟು ಖಾತೆಗಳ ಮಂತ್ರಿ ಆದರು. ಆವತ್ತು ದೇವೇಗೌಡರು ಮುಖ್ಯಮಂತ್ರಿ ಆದ ಎಂಬತ್ತೊಂಬತ್ತರಲ್ಲಿ ಸೋತು, ಭಾಳಷ್ಟು ಜನ ಸೋತರು ಎಲ್ಲರೂ ಕೂಡ. ತೊಂಬತ್ತ ನಾಲ್ಕರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆದರು. ಸಿದ್ದರಾಮಯ್ಯನವರು ಹಣಕಾಸು ಸಚಿವರು ಮತ್ತು ಎಕ್ಸೈಸ್ ಪೋರ್ಟ್ಫೋಲಿಯೋನ ಕೊಟ್ಟು ಯಶಸ್ವಿಯಾಗಿ ನಿರ್ವಹಿಸ್ತಾ ಬಂದರು. ದೇವೇಗೌಡರು ಕೂಡ ಅವತ್ತು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿಗೆ ಅಪಾರವಾದಂಥ ಶಕ್ತಿಯನ್ನು ಕೂಡ ಹಿಂದುಳಿದ ವರ್ಗದ ಕುರುಬ ಸಮಾಜದಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಶಕ್ತಿಯುತವಾಗಿ ಬೆಳಿಬೇಕು ಅಂತೇಳಿ ಅವ್ರಿಗೆ ಹಣಕಾಸು ಖಾತೆ ಹಣಕಾಸು ಖಾತೆ ಕೊಟ್ಟು, ಅವ್ರಿಗೆ ಎಕ್ಸೈಸ್ ಖಾತೆಯನ್ನು ಕೂಡ ಕೊಟ್ಟು ಸಿದ್ದರಾಮಯ್ಯನವರು ಅವಳು ಯಶಸ್ವಿಯಾಗಿ ನಿರ್ವಹಿಸಿ ಬರುವ ಮೂಲಕ ಮತ್ತೆ ಅದೇ ರೀತಿ ಮತ್ತೆ ತೊಂಬತ್ತೊಂಬತ್ತರಲ್ಲಿ ಸೋತು ಎರಡು ಸಾವಿರದ ನಾಲ್ಕರಲ್ಲಿ ಗೆದ್ದು ಅವತ್ತೇ ಮುಖ್ಯಮಂತ್ರಿ ಆಯ್ತಾನೆ ಅಂತೇಳಿ ಸಿದ್ದರಾಮಯ್ಯನವರು ಧರ್ಮಸಿಂಗ್ ಅವಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ನಾವು ಕೂಡ ದೊಡ್ಡ ಪ್ರಚಾರ ಮಾಡಿದ್ದು. ಈ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತೇಳಿ ಪ್ರಚಾರ ಮಾಡಿದ್ದು. ನಾನು ಕೂಡ ದೇವೇಗೌಡರು ಅವರ ಕುಟುಂಬದವ್ರ ಜೊತೆ ಎಲ್ಲವೂ ಕೂಡ ಸಿದ್ದರಾಮಯ್ಯನವ್ರನ್ನ ಮಾಡಿದರೆ ನಮ್ಮ ಪಕ್ಷಕ್ಕೆ ಒಳ್ಳೇದಾಯ್ತು ಅಂತಕ್ಕಂಥದ್ದನ್ನು ಕೂಡ ನಾನು ಮನವಿನೂ ಕೂಡ ಆ ಸಂದರ್ಭ ಕೂಡ ಮಾಡಿದ್ದೆ. ಆದರೆ ಇಂದಿರಾ ಗಾಂಧಿಯವರ ತೀರ್ಮಾನ, ಅವತ್ತು ಸೋನಿಯಾ ಗಾಂಧಿಯವ್ರ ತೀರ್ಮಾನ, ಅವತ್ತು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆದರು. ಆಗ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಬೇಡ ಅಂಥೇಳಿ ಅವರು ಭಾಳಷ್ಟು ಒಂದು ಗಲಾಟೆನೂ ಕೂಡ ಆಗ್ತು. ಅವ್ರ ಸಮಾಜದವರು ಕೂಡ ದೇವೇಗೌಡರ ವಿರುದ್ಧ ಒಂದು ಗಲಾಟೆನೂ ಕೂಡ ಆಯಿತು. ಆದರೂ ಕೂಡ ನಾವೆಲ್ಲರೂ ಕೂಡ ಅವ್ರನ್ನ ಒಪ್ಪಿಸ್ದೆ. ನಾನೇ ಖುದ್ದಾಗಿ ಸಿದ್ದರಾಮಯ್ಯನವ್ರಿಗೆ, ಕುಮಾರಸ್ವಾಮಿಯವರಿಗೆ ಮಾತಾಡಿ, ಕೋಲಾರದಲ್ಲಿ ಶಾಸಕಾಂಗ ಸಭೆ ಇತ್ತು. ಆವತ್ತು ಎಂ ಪಿ ಪ್ರಕಾಶ್ ಅವರು ಉಪಮುಖ್ಯಮಂತ್ರಿ, ಸಿಂಧೆ ಅವರು ಹಣಕಾಸು ಸಚಿವರಾಗ್ತಾರೆ ಅಂತಕ್ಕಂಥ ತೀರ್ಮಾನದ ಸಭೆ ಅದು. ಅಷ್ಟರಲ್ಲಿ ಅಲ್ಲೇ ಒಂದು ಕೊಠಡಿಗೆ ಸೇರಿಸಿ ಕುಮಾರಸ್ವಾಮಿಯವರು, ಸಿದ್ದರಾಮಯ್ಯನವರು ಇಬ್ಬರನ್ನು ಕೂಡ ಒಟ್ಟಿಗೆ ಸೇರಿಸಿ ಆವಾಗ ಅವರಿಬ್ಬರು ಕೂಡ ಒಪ್ಕೊಂಡು ನಾವಿಬ್ಬರು ಒಟ್ಟಾಗಿ ಹೋಗೋಣ ಅಂತೇಳಿ ಆಗ ದೇವೇಗೌಡರು ಕೂಡ ಅಲ್ಲಿಗೆ ಬಂದು ತೀರ್ಮಾನ ಮಾಡಿ ಆ ಶಾಸಕಾಂಗ ಸಭೆಯಲ್ಲಿ ಅಧಿಕಾರವನ್ನು ಯಾರನ್ನ ಉಪಮುಖ್ಯಮಂತ್ರಿ ಮಾಡಬೇಕು, ಯಾವ ಅಧಿಕಾರ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಸನ್ಮಾನ್ಯ ದೇವೇಗೌಡರಿಗೆ ವಹಿಸಬೇಕು ಅಂತೇಳಿ ಸಬ್ ಶಾಸಕಾಂಗ ಸಭೆಯಲ್ಲಿ ತೀರ್ಮಾನ ಆಯಿತು. ಅದಾದಮೇಲೆ ಅವರು ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿನೂ ಆದರು, ಹಣಕಾಸು ಸಚಿವರು ಆದರು, ಅದೇ ರೀತಿ ಮುಂದುವರೆದರು.
J D S
J D J H Patel ಜೊತೆನೂ ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದರು, ಧರ್ಮಸಿಂಗ್ ಜೊತೆನೂ ಕೂಡ ಉಪಮುಖ್ಯಮಂತ್ರಿಯಾಗಿ ಹಣಕಾಸು ಇಲಾಖೆಯನ್ನು ಯಶಸ್ವಿಯಾಗಿ ನಿರ್ವಹಿಸ್ಕೊಂಡು ಬಂದರು. ಅವರು ಮುಖ್ಯಮಂತ್ರಿ ಆದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಏನು ಮುಖ್ಯಮಂತ್ರಿ ಆಯ್ತಾರೆ, ಎರಡು ಸಾವಿರದ ಹದ್ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬಡವರಿಗೆ ಅಕ್ಕಿ ಕೊಡಬೇಕು, ಐದು ಕೆ ಜಿ ಅಕ್ಕಿ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕ್ಯಾಬಿನೆಟ್ ತೀರ್ಮಾನ ಇಲ್ಲದೆ ಮುಖ್ಯಮಂತ್ರಿ ಆದ ಒಂದು ಗಂಟೆ ಒಳಗಡೆ ಅವ್ರು ಘೋಷಣೆ ಮಾಡ್ತಾರೆ. ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಪ್ರತಿಯೊಬ್ಬರು ಕೂಡ ಐದು ಕೆ ಜಿ ಅವ್ರಿಗೇನು ಅಂತ ಹೇಳಿದ್ರೆ ಅವ್ರು ಯಾವಾಗಲೂ ಕೂಡ ಹೇಳ್ತಿದ್ದಾರೆ, ಮಕ್ಕಳಿಗೆ ತುತ್ತು ಅನ್ನ ಕೊಡಬೇಕಾದ್ರೆ ಕಷ್ಟ ಆಗ್ತಿತ್ತು, ಬೇರೆಯವ್ರ ಮನೆಗೆ ಬಂದು ಈಸ್ಕೊಂಬಂದು ಊಟ ಮಾಡಬೇಕು ಅಂತಕ್ಕಂಥದ್ದು, ಶನಿ ಶನಿವಾರ ಹಬ್ಬದ ದಿನ ಮಾತ್ರ ಅನ್ನ ಊಟ ಮಾಡ್ತಿದ್ದು ಅಂತಕ್ಕಂಥದ್ದು, ಇದೆಲ್ಲ ಮನಸ್ಸಲ್ಲಿ ಇದ್ದಿದ್ದರಿಂದ ಅವರು ಅಕ್ಕಿ ಕೊಡಬೇಕು ಅಂತಕ್ಕಂಥದ್ದನ್ನು ಮೊದಲನೇ ಮುಖ್ಯಮಂತ್ರಿಯಾಗಿ ಅವರು ಘೋಷಣೆ ಮಾಡಿದಂಥವ್ರು ಸಿದ್ದರಾಮಯ್ಯನವರು. ಅದಾದಮೇಲೆ ಬರ್ತಾ ಬರ್ತಾ ಅವ್ರು ಏನು ಈ ಮುಕುಳಪ್ಪ ಇದ್ರು ಅವ್ರ ಜೊತೆ, ಸಿದ್ದರಾಮಯ್ಯನ ಜೊತೆ ಹೈಂದ ಭಾಳಷ್ಟು ಸಂಘಟನೆ ಮಾಡಿದಂಥವ್ರು ಅವರು. ಆ ಸಂದರ್ಭದಲ್ಲಿ ಹೈಂದ ಸಮುದಾಯಗಳು, ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು ಏನು ದೇವರಾಜ ಅರಸು ಯಾರಿಗೆ ಬಡವರು ಅವತ್ತಿನ ಸಂದರ್ಭದಲ್ಲಿ ಎಮ್ ಎಲ್ ಎಗಳಾದವರು ಅಂತ ಎಲ್ಲರೂ ಕೂಡ ದೇವರಾಜ ಅರಸುನವರ ಸಂಬಂಧ, ಇಂದಿರಾ ಗಾಂಧಿ ದೇವರಾಜ ಅರಸುನವರ ಕಾಲದಲ್ಲಿ ನಿಂತವರೆಲ್ಲ ಎಮ್ ಎಲ್ ಎ ಆಗೋದ್ರು. ಅದೇ ರೀತಿ ಅವ್ರು ಶಕ್ತಿ ತುಂಬಿದ್ರು, ಹಿಂದುಳಿದ ವರ್ಗಗಳಿಗೂ ಕೂಡ ಟಿಕೆಟ್ ಕೊಟ್ಟು ವಿಧಾನಸಭೆಗೆ ಕರ್ಕೊಂಡು ಹಿಂದುಳಿದ ವರ್ಗಕ್ಕೂ ಶಕ್ತಿ ತುಂಬಿದ್ರು. ರಾಜ್ಯದ ಎಲ್ಲ ಹಿರಿಯರನ್ನು ಮಂತ್ರಿಗಳನ್ನು ಮಾಡಿ, ಎಲ್ಲ ಸಮಾಜದವ್ರನ್ನು ಕೂಡ ಮಂತ್ರಿಗಳು ಮಾಡಿ, ಈಗ ನಮ್ಮ ರೆವಿನ್ಯೂ ಮಿನಿಸ್ಟ್ರು ಹುಚ್ಚಮಾಸ್ತಿಗೌಡರು ಮಾಡಿದರು, ಅವ್ರ ಮೂಲಕ ಜಾರಿಗೆ ತಂದರು, ಬಸವಲಿಂಗಪ್ಪನವ್ರು ಮಾಡಿದರು, ಮಲವರ ಪದ್ಧತಿ, ಈ ರೀತಿ ಅವರು ಸಮರ್ಥವಾದಂಥವ್ರಿಗೆ ಖಾತೆಗಳನ್ನು ಕೊಟ್ಟು ಯಶಸ್ವಿಯಾಗಿ ಸರ್ಕಾರವನ್ನು ದೇವರಾಜ ಅರಸುನವರು ನಡೆಸಿದರು. ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರು ಎಲ್ಲ ವರ್ಗಗಳಿಗೂ ಕೂಡ ನಾವು ಮೊದಲು ಅವ್ರಿಗಿರ್ತಕ್ಕಂಥದ್ದು ಒಂದೇ ಅನ್ನಭಾಗ್ಯ ಕೊಡಬೇಕು ಅಂತದ್ದು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದು, ಹೈನುಗಾರಿಕೆಗೆ ಪ್ರತಿಯೊಂದು ಕೂಡ ಸಮಾನತೆ ತರಬೇಕು ಜನಕ್ಕೆ ಅಂತಕ್ಕಂಥದ್ದು. ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆ ಇವತ್ತು ರಾಜ್ಯದಾದ್ಯಂತ ಅಂಬೇಡ್ಕರ್ ಅವರ ಪೀಠಿಕೆಯನ್ನು ಇವತ್ತು ಮುಖ್ಯಮಂತ್ರಿಯಾಗಿ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಹೆಚ್ಚು ಅರಿವು ಮೂಡಿಸ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಸರ್, ಏನು ಇಷ್ಟೊಂದು ಹೊಗಳುತ್ತಾ ಇದ್ದೀರಿ?
ನಾನು ಹೊಗಳ್ತಾ ಇಲ್ಲ ಅವ್ರ ಕಾರ್ಯಕ್ರಮಗಳನ್ನು, ನಾನು ಹೇಳ್ತಾ ಇರೋದು ಕಾರ್ಯಕ್ರಮಗಳು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು.
ಅಲ್ಲ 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 ಓಕೆ.
ಅವರು ಯಶಸ್ವಿಯಾಗಿ ಮಾಡ್ಕೊಂಡೆ ಐದು ವರ್ಷಗಳ ಹದಿಮೂರರಿಂದ ಹದಿನೆಂಟುವರೆಗೆ ಅತ್ಯಂತ ಯಶಸ್ವಿ ಮುಖ್ಯಮಂತ್ರಿಯಾಗಿ ಯಾರದೇ ಯಾವುದೇ ಪಕ್ಷಗಳ ಆಪಾದನೆ ಇಲ್ಲದೆ ಯಶಸ್ವಿ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ಅವರು. ಈಗ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಐದು ಗ್ಯಾರಂಟಿಗಳನ್ನು ಕೂಡ ಅವ್ರು ಜಾರಿಗೆ ತಂದಿದ್ದಾರೆ.
ಈಗ ಈಗ ಐ ಐದು ವರ್ಷನ ಕಂಪ್ಲೀಟ್ ಮಾಡ್ಬೇಕಾ ಇಲ್ಲ ಏನ್ ಮಾಡ್ಬೇಕಂತ?
ಐದು ಗ್ಯಾರ ಹೇಳ್ತೀನಿ, ಐದು ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಏನು ಜಾರಿಗೆ ಅವ್ರು ತಂದಿದ್ದಾರೆ ಇವತ್ತು, ಅದನ್ನು ಸಂಪೂರ್ಣ ಎಲ್ಲಿ ಭಾಳ ಜನ ಹೇಳ್ತಾ ಇದ್ದಾರೆ, ಇಲ್ಲ ಅದನ್ನು ಕಡಿಮೆ ಮಾಡಬೇಕು ಅಂತ ಅವರ ಮಂತ್ರಿಮಂಡಲದಲ್ಲೇ ಹೇಳ್ತಾರೆ. ಆದರೂ ಇಲ್ಲ ಇಲ್ಲ ನಾವೇನು ತಂದಿದ್ದೀವಿ ಅದು ಸಂಪೂರ್ಣವಾಗಿ ಜಾರಿಯಾಗಿರಬೇಕು ಅಂತಲೂ ಕೂಡ ಹೇಳ್ತಿದ್ದಾರೆ. ಭಾಳ ಜನ ಏನು ಹೇಳ್ತಿದ್ದಾರೆ, ಈ ಬಾರಿ ಅವ್ರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಡಿ ಕೆ ಕುಮಾರ್ ಅವರು ಶಿವಕುಮಾರ್ ಅವರು ಅಧ್ಯಕ್ಷರಾಗಿ ಯಶಸ್ವಿಯಾದ ಅಧ್ಯಕ್ಷರವರು, ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡೋದ್ರಲ್ಲಿ ನಂಬರ್ ಒನ್ ರಾಜ್ಯಾದ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳಾಗಿದ್ದವ್ರ ಪೈಕಿ ಶಿವಕುಮಾರ್ ಅವರು ನಂಬರ್ ಒನ್ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ.
ನಂಬರ್ ಒನ್.
ಭಾಳ ಶಿಸ್ತಾಗಿ ಕಾರ್ಯಕರ್ತರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಅರಿವು ಮೂಡಿಸಿದ್ದಾರೆ. ಸಿದ್ದರಾಮಯ್ಯನ ಜೊತೆ ಸಿದ್ದರಾಮಯ್ಯನವ್ರ ಜೊತೆ ಹೆಗಲಿಗೆಗಲು ಕೊಟ್ಟು ಅವ್ರ ಕೆಲಸವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅವರ ಪ್ರಕಾರ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇಬ್ಬರು ಕೂಡ ಅಧಿಕಾರ ಹಂಚಿಕೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಭಾಳ ಜನ ಹೇಳ್ತಿದ್ದಾರೆ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಪೀರಿಯಡು ಆರನೇ ತಾರೀಕು ಮುಗಿತಾ ಇದೆ, ಅದಾದಮೇಲೆ ಸಿದ್ದರಾಮಯ್ಯನವರೇ ಈ ರಾಜ್ಯದಲ್ಲಿ ಹೆಚ್ಚು ವರ್ಷಗಳ ಕಾಲ, ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥ ನಂಬರ್ ಒನ್ ಮುಖ್ಯಮಂತ್ರಿ ಯಾರು ಅಂತ ಹೇಳಿದ್ರೆ ಅವರು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ದಾಖಲೆ ಮಾಡಬೇಕು ಅಂತೇಳಿ ಅವರು ದಾಖಲೆ ಮಾಡಿದ್ದಾರೆ.
ಹೌದು.
ಅವ್ರು ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡು ತೀರ್ಮಾನ ಮಾಡಿ ಡಿ ಕೆ ಶಿವಕುಮಾರ್ ಕೂಡ ಕೊಡಬೇಕು ಅಂತೇಳಿ ಮಾಡಿದರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ.
ನೀವು ಒತ್ತಾಯ ಮಾಡ್ತೀರಾ ಸರ್?